ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಅದ್ಭುತವಾದ ರೆಸಿಪಿ ತಂದಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಬೆಣ್ಣೆ ಅಂತ ಬಾಯಲ್ಲಿಟ್ಟರೆ ಕರ್ಗೋಗೋಂಥ ಬೆಣ್ಣೆ ಬಿಸ್ಕೆಟ್ Butter Cookies ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಇರುವ ಕೆಲವೇ ಕೆಲವು ಐಟಮ್ ಬಳಸಿ ಅದ್ಭುತವಾದ ರೆಸಿಪಿ ಮಾಡೋ ಅಂಥದ್ದು. ನಿಮ್ಮ ಮಕ್ಕಳಿಗೆ ಹೆಲ್ದಿಯಾಗಿ ಹೈಜಿನಿಕ್ಕಾಗಿ ಕೊಡ್ಬೋದು, ಅಷ್ಟು ಅದ್ಭುತವಾಗಿರುತ್ತೆ. ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ. ಬರೀ ಮಕ್ಕಳಿಗೆ ಅಂತಲ್ಲ, ಎಲ್ರಿಗೂ ಬೆಣ್ಣೆ ಬಿಸ್ಕೆಟ್ ಇಷ್ಟ ಆಗೇ ಆಗುತ್ತೆ. ಡಾಲ್ಡಾ ಇಲ್ಲದೇ ಬಟರ್ ಹಾಕಿ ಅದ್ ಅದ್ಭುತವಾಗಿ ತಯಾರಾಗುವಂಥ ಬೆಣ್ಣೆ ಬಿಸ್ಕೆಟ್ ಮಾಡೋಣ ಬನ್ನಿ. ಬೆಣ್ಣೆ ಬಿಸ್ಕೆಟ್ ಬೇಕಾಗಿರೋಂಥದ್ದು ಕಸ್ಟರ್ಡ್ ಪೌಡರ್, ಮಿಲ್ಕ್ ಪೌಡರ್, ಕ ಮತ್ತು ಏಲಕ್ಕಿ ಪೌಡರ್, ಬೇಕಿಂಗ್ ಪೌಡರ್ ಮತ್ತು ಮೈದಾ ಹಿಟ್ಟು, ಬೆಣ್ಣೆ. ಬೆಣ್ಣೆ ಕಾಲು ಕೆ ಜಿ ತೊಗೊಂಡಿದ್ದೀವಿ, ಅರ್ಧ ಕೆ ಜಿ ಮೈದಾ. ನಿಮಗೆ ಮೈದಾ ಬೇಡ ಅನಿಸಿದ್ರೆ ಗೋಧಿ ಹಿಟ್ಟು ಹಾಕ್ಕೊಳ್ಳಿ ಆ ಜಾಗದಲ್ಲಿ. ಇದನ್ನು ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಬೆಣ್ಣೆನ ರೂಮ್ ಟೆಂಪ್ರೇಚರಲ್ಲಿ ಇರಬೇಕು, ಈ ಥರ ಕ್ರೀಮ್ಸ್ ಟೆಕ್ಸ್ಚರಲ್ಲಿ ಇರಬೇಕು, ಯಾವುದೇ ಲಮ್ಸ್ ಇರಬಾರ್ದು. ಆ ರೀತಿ ಕ್ರೀಮ್ ಆಗೋವರೆಗೂ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು ಕ್ರೀಮು. ಕ್ರೀಮ್ ಏಕೆಂದರೆ ನಾವು ಟೇಬಲ್ ಮೇಲೆ ಮಾಡ್ತಾಯಿದ್ದೀವಿ, ಎಲ್ಲ ಐಟಮ್ ಇಲ್ಲೇ ಹಾಕ್ಕೊಂಡಿದ್ದೀವಿ, ಪಾತ್ರೆಲಿ ಮಾಡೋಕ್ಕಾಗಲ್ಲ. ನಿಮ್ಮನೆ ಅಡುಗೆ ಮನೆ ಸೆಲ್ಫಲ್ಲೂ ಕೂಡ ಮಾಡ್ಕೋಬೋದು. ಈ ಕ್ರೀಮ್ಸ್ ಟೆಕ್ಸ್ಚರ್ ಆದಮೇಲೆ ಐಸಿಂಗ್ ಶುಗರ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದು ಕ್ರೀಮ್ ಕ್ರೀಮ್ ಥರ ಹಾಕಬೇಕು. ಅದ್ರ ಜೊತೆಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಾದಮೇಲೆ ಏಲಕ್ಕಿ ಪೌಡರ್ ಹಾಕ್ಕೋಬೇಕು, ಎಸೆನ್ಸು ಕೂಡ ಹಾಕ್ಕೋಬೋದು. ಮತ್ತು ಕಸ್ಟರ್ಡ್ ಪೌಡರ್ ಒಂದು ಸ್ಪೂನಷ್ಟು ತೊಗೊಂಡಿದ್ದೀವಿ. ಮಿಲ್ಕ್ ಪೌಡರ್ ಒಂದು ಟ್ವೆಂಟಿ ಫೈವ್ ತರ್ಟಿ ಗ್ರಾಮ್ಸ್ ಹಾಕ್ಕೊಂಡಿದ್ದೀವಿ. ಅದನ್ನು ಕೂಡ ಚೆನ್ನಾಗಿ ಬೆಣ್ಣೆಲಿ ಬೆರಿಬೇಕು. ಆ ಥರ ಕ್ರೀಮ್ ನೋಡಿ, ಇಷ್ಟು ಅಗ್ಲದಲ್ಲಿ ನಾವು ಪಾತ್ರೆ ಮಾಡೋಕ್ಕಾಗಲ್ಲ, ಟೇಬಲ್ ಅಥವಾ ಸೆಲ್ಫ್ ಮೇಲೆ ಈ ಥರ ಮಾಡಿಕೊಂಡ್ರೆ ಅದ್ಭುತವಾಗಿ ರೆಡಿಯಾಗುತ್ತೆ. ಮತ್ತು ಅದಕ್ಕೆ ಬೇಕಿಂಗ್ ಸೋಡಾ ಮತ್ತು ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು, ಆಲ್ ಪರ್ಪಸ್ ನಿಮ್ಗೆ ಯಾವ್ದು ಬೇಕು ಅನ್ಸುತ್ತೆ ಅದನ್ನು ಹಾಕ್ಕೊಳ್ಳಿ. ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಒಂದೇ ಸರಿ ಹಾಕಬಾರ್ದು, ಗಂಟಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಯಾವುದೇ ಗಂಟಿಲ್ಲದ ರೀತಿ ಕಲಿಸ್ಕೊಂಡ್ರೆ ಅದ್ಭುತವಾದ ಡೋ ರೆಡಿಯಾಗುತ್ತೆ. ಹತ್ತು ನಿಮಿಷಕ್ಕೆ ಹತ್ತು ಐದರಿಂದ ಹತ್ತು ನಿಮಿಷಕ್ಕೆ ಬೆಣ್ಣೆ ಬಿಸ್ಕೆಟ್ ರೆಡಿಯಾಗುತ್ತೆ. ಈ ಥರ ಎಲ್ಲ ಕಲಿಸ್ಕೊಂಡು ರೆಡಿ ಮಾಡಿಕೊಂಡ್ರೆ ನಾವು ಒಂದು ಹದ ಬರುತ್ತೆ. ಆವಾಗ ನಮಗೆ ಸಾಕಾಗಲಿಲ್ಲ ಅಂದಾಗ ಸ್ವಲ್ಪ ನೀರು ಅಥವಾ ಹಾಲನ್ನು ಚುಮ್ಕಿಸ್ಕೊಂಡು ಕಲಿಸ್ಕೊಂಡ್ರೆ ಉಂಡೆ ಹದ ಮಾಡ್ಕೊಳ್ಳೋಷ್ಟು ರೆಡಿಯಾಗುತ್ತೆ. ಇದು ರೆಡಿ ಆದ ತಕ್ಷಣ ನಾವು ಸ್ವಲ್ಪ ಭಾಗ ಮಾಡ್ಕೊಂಡು ಡಿವೈಡ್ ಮಾಡಿಕೊಂಡು ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ. ಟೇಬಲ್ ಮೇಲೆ ಕಲಸಿದ್ದೀವಿ ಅನ್ನೋ ಕುರುಹುನೇ ಇಲ್ಲ, ಆ ಥರ ಇದೆ. ಈ ಥರ ಅಂಟ್ಕೊಳ್ದಂಗೆ ಬಂದರೆ ಅದ್ಭುತವಾಗಿ ರೆಡಿಯಾಗಿದೆ ಅಂತ ಅರ್ಥ. ಇದನ್ನು ಒಂದು ರೋಲ್ ಮಾಡಿಕೊಂಡು ಸಣ್ಣ ಸಣ್ಣ ಪಾರ್ಟಾಗಿ ಮಾಡಿಕೊಂಡ್ರೆ ಸಣ್ಣ ಸಣ್ಣ ಉಂಡೆಯಾಗಿ ಮಾಡ್ಕೋಬೇಕು, ಒಂದೇ ಸಮ ಮಾಡ್ಕೋಬೇಕು. ಯಾಕೆ ಅಂತೀರಾ, ಒಂದು ಸಣ್ಣ ಒಂದು ದಪ್ಪ ಮಾಡಿದ್ರೆ ಸೀದೋಗ್ಬಿಡುತ್ತೆ ಸಣ್ಣ ಇರೋದು. ಅದಕ್ಕೋಸ್ಕರ ಒಂದೇ ಸಮ ಮಾಡಿಕೊಂಡ್ರೆ ಉಂಡೆ ಈ ಥರ ಮಾಡ್ಕೋಬೇಕು. ಮತ್ತು ಒಂದು ಪಾತ್ರೆಗೆ ಕ್ರೀಮ್ ಸವರ್ಕೊಂಡು ಬಟರ್ ಅಥವಾ ಎಣ್ಣೆ ಸವರ್ಕೊಂಡು ಈ ಥರ ಡಸ್ಟ್ ಮಾಡಿಕೊಂಡು ಉಂಡೆ ಜೋಡಿಸ್ಕೊಂಡ್ರೆ ಹತ್ತು ನಿಮಿಷ ಪ್ರೀ ಹೀಟ್ ಆಗಿರಬೇಕು. ಪಾತ್ರೆಲಾರು ಬೇಯಿಸ್ಕೊಳ್ಳಿ, ಮೈಕ್ರೋ ಓವನಲ್ಲಾರು ಬೇಯಿಸ್ಕೊಳ್ಳಿ. ಮಾಡಿಕೊಂಡು ಇಪ್ಪ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ರೆಡಿ ಟು ಹೀಟ್ ಅದ್ಭುತವಾದ ಕುಕ್ಕೀಸ್ ರೆಡಿ. ಹೋಗಿ ಬರಲಾ? Thank you.